ಎಲ್ಲರಿಗೂ ನಮಸ್ಕಾರಗಳು ತಮಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು ಮೂರ್ನಾಲ್ಕು ದಿನದಿಂದ ಚಿಂತಾಮಣಿಯಲ್ಲಿ ಜೆ ಸಿ ಬಿ ಘರ್ಷಣೆ ಏನು ಫುಟ್ಪಾತ್ ಆಕ್ರಮಣ ಮಾಡಿದ್ದಾರೆ ಆ ವಿಚಾರವಾಗಿ ನಮ್ಮ ಕಮಿಷನರ್ ಆದ ಚಲ್ಪತಿ ಅವರು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ನಗರಸಭೆ ಸಿಬ್ಬಂದಿಗಳು ಹೋಗಿ ಏನು ಎನ್ಕ್ರೋಚ್ಮೆಂಟ್ ಆಗಿದೆ ಆ ಎನ್ಕ್ರೋಚ್ಮೆಂಟು ತೆಗೆಯುವಂಥ ಕೆಲಸ ಇದ್ದಾರೆ ಭಾಳ ಸಂತೋಷ ಆದರೆ ಕೆಲವು ಕಡೆ ಅವ್ಯಜ್ಞಾಂಗವಾಗಿ ಕೆಲಸ ಇದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಸುಮಾರು ಎರಡು ವರ್ಷ ಆಯಿತು ಮಾನ್ಯ ಚಲಪತಿ ಅವರು ಬಂದು ಇಲ್ಲಿ ಚಿಂತಾಮಣಿಗೆ ಅವ್ರ ಕಾಲದಲ್ಲಿ ಸುಮಾರು ಕಟ್ಟಡಗಳು ಕಟ್ಟಿದ್ದಾರೆ ಆ ಕಟ್ಟಡ ಕಟ್ಟೋವಾಗ ನಮ್ಮ ನಗರಸಭೆ ಸಿಬ್ಬಂದಿಗಳು ಏನು ಮಾಡ್ತಾ ಇದ್ರು ಅನ್ನೋದು ಸಾವರ್ಜಲ್ಲಿ ಪ್ರಶ್ನೆ ಆವಾಗ ಏನನ್ನ ಲಂಚಗಳು ತಗೊಂಡು ಆಫೀಸಲ್ಲಿ ಕೂತಿದ್ರ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಸುಮಾರು ಒಂದುವರೆ ವರ್ಷ ಇಂದ ಎರಡು ವರ್ಷ ಬೇಕು ಅವರು ಕಟ್ಟುವಾಗಲೇ ಅದು ಹೋಗಿಯಲ್ಲಿ ಜಗ ಪರಿಶೀಲನೆ ಮಾಡಿ ಆ ಸಮಯದಲ್ಲಿ ನಿಮ್ಮ ಒತ್ತುವರಿಯನ್ನು ತೆಗ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಬಹುಶಃ ಜನರಲ್ಲಿ ಮಾತು ಹೇಳ್ಕೊಳ್ತಾ ಇದ್ದಾರೆ ಅದೇ ರೀತಿ ಓಪನ್ ಆಗಿ ಅನೌನ್ಸ್ಮೆಂಟ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಏನು ಮಾಹಿತಿ ಇಲ್ಲ ಎಷ್ಟು ಕೋಟಿ ಬಂದಿದೆ ನಮ್ಮ ಕಮಿಷನರ್ ಹೇಳಿದಂಗೆ ಎಂಟೂವರೆ ಕೋಟಿ ಏನು ಬಂದಿದೆ ಫುಟ್ಪಾತ್ ಡೆವಲಪ್ ಮಾಡೋಕ್ಕೆ ಅಂತಾರೆ ಆ ಎಂಟೂವರೆ ಕೋಟಿಯಲ್ಲಿ ಡಿ ಪಿ ಆರ್ ಎಷ್ಟಾಗಿದೆ ಯಾರಿಗೆ ಕಾಂಟ್ರಾಕ್ಟ್ಗೆ ಕೊಟ್ಟಿದ್ದಾರೆ ಕೆಲಸ ಆ ದಾರು ಯಾರು ಅವ್ರ ಹೆಸರು ಏನು ಅವ್ರು ಏನು ಕೆಲಸ ಮಾಡ್ತಾರಲ್ಲಿ ಏನು ಗ್ರಾನೈಟ್ ಹಾಕ್ತಾರ ಸಂಗೇ ಮರ್ಬರ್ ಮಾರ್ಬಲ್ ಹಾಕ್ತಾರ ಎಸ್ ಎಸ್ ಗ್ರಿಲ್ಸ್ ಹಾಕ್ತಾರ ಅಥವಾ ಎಮ್ ಎಸ್ ಗ್ರಿಲ್ಸ್ ಹಾಕ್ತಾರ ಅಥವಾ ಮೇಲೆ ಜನರು ನಡೆಯುವಾಗ ಕೆಲಗಡೆ ಛತ್ರಿಗಳು ಹಾಕ್ತಾರ ಅಂತದು ಸ್ಪಷ್ಟಪಡಿಸ್ಬೇಕು ಮಾಹಿತಿ ಕೊಡುವಂಥದ್ದು ಅವ್ರ ಜವಾಬ್ದಾರಿ ಆ ಎಂಟೂವರೆ ಕೋಟಿಯಲ್ಲಿ ಏನೇನು ಮಾಡ್ತಾರೆ ಜನರಿಗೆ ಗೊತ್ತಾಗ್ಬೇಕಲ್ವಾ ಮತ್ತೆ ಇದೇ ರೀತಿಯಾಗಿ ಇವತ್ತು ನೀವೇನು ಎನ್ಕ್ರೋಚ್ಮೆಂಟ್ಸ್ ಕ್ಲಿಯರ್ ಮಾಡ್ತಾ ಇದ್ದೀರಾ ಮಾಡ್ತಾ ಇರೋದು ತಪ್ಪು ಅಂತ ನಾವು ಹೇಳಕ್ ಹೋಗಲ್ಲ ನಾನು ಯಾವತ್ತು ನನ್ನ ನಡೆ ಅಭಿವೃದ್ಧಿ ಕಡೆ ಅಂತ ನಾನು ಹೇಳಿದ್ದೀನಿ ಅಭಿವೃದ್ಧಿ ಮಾಡುವಂಥದ್ದು ಬಹಳ ಸಂತೋಷ ಅದೇ ರೀತಿ ಒಂದು ಗಾದೆ ಇದೆ ಸೊಸೆ ಗಣುಮಗುವನ್ನು ಜನ್ಮ ಕೊಡ್ತೀನಿ ಅತ್ತೆ ಬೇಡ ಅಂತಾರ ಸದ್ಯಕ್ಕೆ ಎಷ್ಟು ಕೋಟಿಗಳು ತನ್ನಿ ಅಭಿವೃದ್ಧಿ ಮಾಡಿ ಬೇಡನೋರು ಯಾರು ಇಲ್ಲ ಅಂಗಡಿ ಮುಂದೆ ಬರ್ತೀರಾ ಆ ಸ್ಟೆಪ್ಸ್ ತೆಗಿತೀರಾ ಆ ಸ್ಟೆಪ್ಸ್ ತೆಗೋವಾಗ ನಾಲ್ಕು ಪಾಯ ಇರ್ತದೆ ಅವ್ನಿಗೆ ಹತ್ತದೇನಿಗೆ ನಾಳೆ ಆದರೂ ನಾನು ಏನೋ ಮಾಡ್ಕೊಳ್ತಾನಲ್ಲ ಅಲ್ಲಿ ಮತ್ತೆ ಕಟ್ಟೋದು ಕೆಲಸ ಮಾಡ್ತಾನಲ್ಲ ಏನಾನ ಲಿಫ್ಟಿಂಗ್ ಎದ್ಬಿಟ್ಟು ಅಂಗಡಿ ಒಳಗಡೆ ತರಕ್ಕೆ ಸಾಧ್ಯನಾ ಈ ರೀತಿ ಎಲ್ಲ ನೀವು ಇವತ್ತು ಎರಡು ಮೂರು ದಿವಸದಲ್ಲಿ ನಮ್ಮ ಏರಕ್ಕೆ ಅಂತ ಹೇಳ್ತಾ ಇದಾರೆ ಬರೋ ಮುಂಚೆ ನಾನು ಕಮಿಷನರ್ಗೂ ಹೇಳಿದ್ದೀನಿ ಮಾತಾಡಿದ್ದೀನಿ ಮತ್ತೆ ಹೇಳೋಕೆ ಇಷ್ಟಪಡ್ತೀನಿ ಮೊದಲೇದಾಗಿ ಹದಿಮೂರನೇ ವಾರ್ಡು ನಟರಾಜ್ ಜೆ ಸಿ ಬಿ ನಟರಾಜ್ ನಗರಸಭೆ ಸದಸ್ಯರಾಗಿದ್ದಾರೆ ಹದಿನಾಲ್ಕನೇ ವಾರ್ಡು ಕೃಷ್ಣಮೂರ್ತಿ ನಮ್ಮ ಕಿರಿಕಿಷ್ಣ ಸಾಹೇಬರು ಅವರು ಆಗಿದ್ದಾರೆ ಅದೇ ರೀತಿ ರೂಪಿಯಾ ಸುಲ್ತಾನ್ ಅವರು ಅವರು ನಗರಸಭೆ ಸದಸ್ಯರಾಗಿದ್ದಾರೆ ಅದೇ ರೀತಿ ನಮ್ಮ ಹದಿನೇಳನೇ ವಾರ್ಡು ಹರೀಶ್ ಅವರು ನಗರಸಭೆ ಸದಸ್ಯರಾಗಿದ್ದಾರೆ ಅವ್ರಿಗೂ ಸೇರುತ್ತೆ ಹದಿನೆಂಟನೇ ವಾರ್ಡು ನನಗೂ ಸೇರತ್ತೆ ಮೊದಲೇದಾಗಿ ನಮ್ಮ ಸಹಕಾರ ಜೊತೆಯಲ್ಲಿ ನಮ್ಮ ಜೊತೆಗೆ ಇಟ್ಕೊಂಡು ಬಂದು ಜನರ ವಿಶ್ವಾಸವನ್ನು ಗೆಲ್ಲಿಸಿ ನಾವು ಗೆದ್ಕೊಂಡು ಯಾಕಂದರೆ ಈ ತಾಲೂಕಿಗೆ ಧನಿ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ನಮ್ಮ ವಾರ್ಡ್ಗಳಿಗೆ ಧನಿ ನಾವೇ ನಮಗೆ ಮತಗಳು ಹಾಕಿದ್ದಾರೆ ಮತದಾರರು ನಮ್ಗೆ ನಾಳೆ ಪ್ರಶ್ನೆ ಮಾಡ್ತಾರೆ ಅದರಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಕಮಿಷನರ್ ಅವ್ರಿಗಾಗ್ಲಿ ಅಧ್ಯಕ್ಷರಿಗಾಗ್ಲಿ ಸಿಬ್ಬಂದಿಗಳಿಗಾಗ್ಲಿ ನೀವು ಬನ್ನಿ ನಮ್ಮ ಜೊತೆಯಲ್ಲಿ ಫಸ್ಟ್ ಹೋಗೋಣ ಸ್ಥಳ ಪರಿಶೀಲನೆ ಮಾಡೋಣ ಎಷ್ಟು ತೆಗಿಬೇಕು ಅಂತ ನೀವು ಹೇಳಿ ಮೇಲೆ ಫುಟ್ಪಾತ್ ಮೇಲೆ ಇರುವಂತ ಏನ್ ಶೀಟ್ಸ್ ಇದೆ ಅಕಸ್ಮಾತ್ ಹತ್ತಡಿ ಇದ್ರೆ ಐದಡಿ ತೆಗೀನಿ ಅಂತ ಹೇಳಿ ಅಥವಾ ಎರಡು ಅಡಿ ಮಾಡ್ಕೊಳ್ಳಿ ಅಂತ ಹೇಳಿ ಯಾಕಂದ್ರೆ ಯಾರು ಮನುಷ್ಯರು ಕೆಳಗಡೆ ಯಾರು ಹೋಗಲ್ವಲ್ಲ ಭೂಮಿಯಿಂದ ಆಕಾಶವರೆಗೂ ನಿಮ್ಮದೇ ಜಗ ನಮ್ದಲ್ಲ ನಿಮ್ಮದೇ ಆದ್ರೆ ನಾಳೆ ಮಳೆ ಬಿದ್ದರೆ ಅಥವಾ ಬಿಸಿಲು ಬಿದ್ರೆ ನಾಳೆ ಟಾಪಲ್ಲಿ ಕಟ್ಕೊಳಕಾಗತ್ತ ಅಥವಾ ನೀವು ಏನು ಎಂಟುವರೆ ಕೋಟೆಯಲ್ಲಿ ಟಾರ್ಪಲ್ ಹಾಕಿಸ್ತೀರಾ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಜನರಲ್ಲಿ ಎಲ್ಲಂದ್ರೆ ಅಲ್ಲಿ ಅಟ್ಟಿ ಅಂಗಡಿಗಳಲ್ಲಿ ವಾಕಿಂಗ್ ಮಾಡುವಂಥ ಪಾತ್ಸ್ಗಳಲ್ಲಿ ಮತ್ತು ರಾಣಿ ಮೈದಾನದಲ್ಲಿ ಹೆಂಗಂದ್ರೆ ಹಂಗೆ ಮಾತಾಡ್ತಾ ಇದ್ದಾರೆ ತಪ್ಪಿಲ್ಲ ಅವ್ರದ್ದು ಇದೇ ನಾವು ಹೇಳೋದು ನಮ್ಮ ಜೊತೆಯಲ್ಲಿ ಬಂದು ಹೋಗಿ ಜನರಿಗೂ ನಾವು ವಿಶ್ವಾಸಕ್ಕೆ ತಗೊಂಡು ಕದ್ದೆ ಮಾಡೋಣ ನೋಡಪ್ಪ ಈ ಸ್ಟಡಿ ತೆಗಿಬೇಕು ಫುಟ್ಪಾತು ಅಂದಿನ ಶಾಸಕರು ಎಂ ಸಿ ಸುಧಾಕರ್ ರೆಡ್ಡಿ ಅವರು ಆಲ್ರೆಡಿ ಫುಟ್ಪಾತ್ ಮಾಡಿದ್ದಾರೆ ಮೋರಿ ಕೂಡ ಮಾಡಿದ್ದಾರೆ ಈ ಅಂಗಡಿಗಳೆಲ್ಲ ಡೆಮಾಲಿಶು ಆಗಿದೆ ಟೈಲ್ಸ್ ಹಾಕಿದ್ದಾರೆ ಅದರ ಮೇಲೆ ಗ್ರಾನೈಟ್ ಹಾಕಿದ್ದಾರೆ ಎಲ್ಲ ಶುಚಿತ್ವವಾಗಿದೆ ಅಂತ ಸಂದರ್ಭದಲ್ಲಿ ಎಲ್ಲ ಕೌನ್ಸಿಲರ್ಸ್ ಜೊತೆ ತಗೊಂಡು ಬಂದು ಮಾರ್ಕ್ ಮಾಡಬೇಕು ಎಲ್ಲವರು ತೆಗಿಬೇಕು ಮೇಲೆ ಶೀಟ್ಸ್ ಎಲ್ಲವರು ತೆಗಿಬೇಕು ಬೇಡವಾ ಬೇಡ ಶೀಟ್ಸು ತೆಗಿಬಿಡಿ ನಮಗೇನು ಅಭ್ಯಂತರವಿಲ್ಲ ಅಂದ್ರೆ ಹೇಳಬೇಕಲ್ಲ ಮನಸೋ ಇಚ್ಛೆ ಬಂದಂಗೆ ಎಲ್ಲಂದ್ರೆ ಅಲ್ಲಿ ತೆಗಿಬಿಡೋದು ಜೆ ಸಿ ಬಿ ಘರ್ಷಣೆ ಅಲ್ಲೆಲ್ಲ ಜೆ ಸಿ ಬಿ ಬಾಬಾಗಳು ಬರ್ತಾ ಇದ್ದಾರೆ ಜೆ ಸಿ ಬಿ ಬಾಬಾ ಬರ್ತಾ ಇದ್ದಾರೆ ಯಾರಪ್ಪ ಅಂತ ನಾನು ಕೇಳಿದೆ ಮತ್ತೆ ಹೇಳಿದ್ರು ಬೇಡ ಹೇಳೋದು ಬೇಕಾ ನಮ್ಗೆ ಇವೆಲ್ಲ ನಮಗೆ ಎಲ್ಲ ಒಂದು ಗೌರವ ಇದೆ ನಮಗೂ ನಾಳೆ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವಂಥದ್ದು ಇರ್ತದೆ ನಾವು ಉತ್ತರ ಕೊಡಬೇಕಾಗುವಂಥದ್ದು ಇರತ್ತೆ ಆ ಬೆಂಗಳೂರು ರೋಡಲ್ಲಿ ಡಬ್ಬ ಅಂಗಡಿ ಇತ್ತು ಆ ಡಬ್ಬ ಅಂಗಡಿ ಫುಟ್ಪಾತ್ ಮೇಲೆ ಇರಲಿಲ್ಲ ಎಲ್ಲೋ ಇದ್ದಿದ್ದು ನನಗೆ ಅರ್ಥ ಆಗಿಲ್ಲ ಯಾಕೆ ಅಲ್ಲಿ ಹೋಗ್ಬಿಟ್ಟು ಜೆ ಸಿಬಿಯಿಂದ ಕಿತ್ತು ಬಿಸಾಕ್ಬಿಟ್ಟು ಎಲ್ಲ ವೀಡಿಯೋಸ್ ಎಲ್ಲ ಕಣ್ಮುಂದೇನೆ ಇದೆ ಅವನಿಗೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಒಂದು ಗಂಟೆ ಕೊಟ್ಟಿದ್ರೆ ಮೊದಲೇ ನೀವು ಹೇಳಿದ್ದಿದ್ರೆ ಅಲ್ಲಿರುವಂಥ ಕೌನ್ಸಿಲರ್ ಜೊತೆ ಹೋಗ್ಬಿಟ್ಟು ಈ ಡಬ್ಬ ಅಂಗಡಿ ತೆಗಿಬೇಕಂತ ಹೇಳಿದ್ದಿದ್ರೆ ಅವ್ನು ತೆಗಿಬಿಡ್ತಾ ಇದ್ದ ಅವ್ನಿಗ್ತಾ ಇರಲಿಲ್ಲ ಅಲ್ಲಿ ನೀವೇನೂ ಮಾಡಿಲ್ಲ ನೀವು ಅಧಿಕಾರಿಗಳೇನು ಮಾಡಿಲ್ಲ ಒಂದು ರತಿ ಗುಪ್ಪೆಚ್ಚಿ ಮೇಲೆ ಗದ್ದು ಪ್ರಹಾರ ಮಾಡ್ದಂಗೆ ನಿಮ್ಮ ಮನಸೋ ಇಚ್ಛೆ ಬಂದಂಗೆ ಯಾರಿಗೂ ಹೇಳೋದಿಲ್ಲ ಕೇಳೋದಿಲ್ಲ ಅನೌನ್ಸ್ಮೆಂಟ್ ಮಾಡಿಬಿಟ್ರೆ ಏನು ಅನೌನ್ಸ್ಮೆಂಟು ನಮ್ಮ ಕೌನ್ಸಿಲರ್ಸ್ಗೆ ಗೊತ್ತಿಲ್ಲ ಏನು ಡಿ ಪಿ ಆರ್ ಏನು ಎಷ್ಟು ಕೋಟಿಗಳು ಬಂದಿದೆ ಏನು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಾ ಎಷ್ಟು ಮೀಟರ್ಸ್ ಫುಟ್ಪಾತ್ ಇದೆ ಈ ಅದರಲ್ಲಿ ಡ್ರೈನ್ ಮಾಡ್ತೀರಾ ಏನಂತ ನಮಗೆ ಮಾಹಿತಿನೇ ಇಲ್ಲ ಯಾರನ್ನ ಪ್ರಶ್ನೆ ಮಾಡಿದ್ರೆ ಏನಂತ ಉತ್ತರ ಕೊಡೋದು ನಾವು ಆಸ್ ಎ ಕಾಮನ್ ಪೀಪಲ್ ಏನಂತ ಕೇಳಿದ್ರೆ ಏನು ಉತ್ತರ ಕೊಡ್ತೀರಾ ಗೌರವ ಇರುತ್ತೆ ಎಲ್ಲರಿಗೂ ಒಂದು ಗೌರವ ಇರತ್ತೆ ನೀವು ಮಾಡ್ಬೇಕಾಗಿರೋಂಥ ಕೆಲಸ ಏನಂದರೆ ಆ ಡಬಲ್ ರೋಡ್ ಆಗಿರ್ಬೋದು ಯಾವುದೇ ರೋಡ್ ಆಗಿರ್ಬೋದು ಮೊದಲು ನಿಮ್ಮ ಸಿಬ್ಬಂದಿ ಜೊತೆ ಹೋಗಿ ಹೇಳಿ ಇಲ್ಲಿ ಒಂದು ತೆಗಿಬೇಕಪ್ಪ ನೋಡಪ್ಪ ಹಿಂಗಾಗತ್ತೆ ಇಲ್ದಿದ್ರೆ ನಾವು ಇಂಟ್ರೆಸ್ಟ್ಮೆಂಟ್ ನಾವು ತೆಗಿತೀವಿ ಅಂತ ಹೇಳಿದ್ರೆ ಸರಿ ಹೋಗ್ತಾ ಇತ್ತು ಇಲ್ಲ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ದೀವಿ ಅನೌನ್ಸ್ಮೆಂಟ್ ಏನು ಇಷ್ಟು ಫೀಟ್ ತೆಗೀರಿ ಅಂತ ಹೇಳಿದ್ದೀರಾ ಇಷ್ಟು ಅಡಿ ತೆಗೀರಿ ಅಂತ ಹೇಳಿದ್ದೀರಾ ಆಲ್ರೆಡಿ ಫುಟ್ಪಾತ್ಗಳಿದೆ ಅಲ್ಲಿ ಏನು ಮಾಡ್ತೀರಾ ಆ ಫುಟ್ಪಾತ್ ಮೇಲೆ ಡೆವಲಪ್ ಮಾಡ್ತೀರಾ ಅಥವಾ ಇರೋ ಅಂಗಡಿಗಳು ಒಡೆದಾಗ್ಬಿಟ್ಟು ಆಯಿತು ಪರಿಹಾರ ಕೊಟ್ಬಿಟ್ಟು ನಮ್ಮ ಎಮ್ ಜಿ ರೋಡಲ್ಲಿ ಅಂಗಡಿಯಲ್ಲಿದೆ ಆ ಅಂಗಡಿಗಳೆಲ್ಲ ಹೊಡೆದಾಗ್ಬಿಡಿ ಕೊಟ್ಬಿಡಿ ಪರಿಹಾರ ಕೊಡ್ಬಿಡಿ ನಮಗೆ ಯಾಕೆ ಈ ರೀತಿ ಎಲ್ಲ ಇದೆ ಜವಾಬ್ದಾರಿ ಇರಬೇಕು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ ನಾವು ನಮ್ಮ ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ ನಾಳೆ ಚೇಲು ರೋಡಗೂ ನಾನು ಕೌನ್ಸಿಲರ್ ಆಗಿದ್ದೀನಿ ಇಲ್ಲಿ ಚೌರಡ್ಡಿ ಪಾಳ್ಯ ಏನು ನಮ್ಮ ಎನ್ ಜಿ ರೋಡ್ ಇದೆ ಅದಕ್ಕೂ ಕೌನ್ಸ್ಲರ್ ಆಗಿದ್ದೀನಿ ಸುಮಾರು ಮೂರ್ನಾಲ್ಕು ಕೌನ್ಸ್ಲರ್ಸ್ ಇದ್ದಾರೆ ಅವ್ರ ಜೊತೆಲಿ ತಗೊಂಡು ವಿಶ್ವಾಸಕ್ಕೆ ತಗೊಂಡು ನೀವು ಬಂದು ಮಾರ್ಕ್ ಮಾಡಿ ಅಥವಾ ಹೇಳಿ ಮೌಖಿಕವಾಗಿ ಈ ರೀತಿ ಇಲ್ಲಿವರೆಗೂ ತಗೊಳ್ಳಿ ನೀವು ಇದು ಕಟ್ ಮಾಡಿಬಿಡಿ ನಿಮಗೆ ಈ ಸಮಯ ಕೊಡ್ತೀವಿ ನೀವು ಮಾಡ್ದೆ ಇದ್ರೆ ನಾವು ತೆಗಿತೀವಿ ಮತ್ತೊಮ್ಮೆ ಫುಟ್ಪಾತ್ ಫುಟ್ಪಾತ್ ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂಥವ್ರಿಗೂ ಯಾವುದೇ ರೀತಿ ತೊಂದರೆ ಮಾಡಬಾರ್ದು ಮೊದಲಿಂದ ಹೇಳ್ತಾ ಇದ್ದೀನಿ ಈಗಲೂ ಹೇಳ್ತೀನಿ ನಾಳೆನೂ ಹೇಳ್ತೀನಿ ಯಾಕಂದರೆ ಏನು ಗತಿಯಲ್ಲಿರೋ ಅವರೇ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರು ಎಲ್ಲ ಗತಿ ಇರೋವರು ದುಡ್ಡಿರೋರು ಬಲಶಾಹಿರು ಫುಟ್ಪಾತ್ ಮೇಲೆ ಇರಲ್ಲ ಅಂಗಡಿಗಳು ತೊಗೊಳ್ತಾರೆ ಬಂಡವಾಳಗಳು ಹಾಕ್ಕೊಳ್ತಾರೆ ಅವ್ರು ವ್ಯಾಪಾರ ಮಾಡ್ಕೊಳ್ತಾರೆ ಅದರಿಂದ ಯಾವುದೇ ರೀತಿ ಅವ್ರು ತೊಂದರೆ ಆಗಬಾರ್ದು ಯಾವತ್ತೂ ಅಷ್ಟೆ ಅದು ನಮ್ಮ ಹಕ್ಕು ಎಲ್ಲ ಸಿಟಿ ಮೆಟ್ರೋಪಾಲಿಯನ್ ಸಿಟಿಸಲ್ಲಿರ್ಬೋದು ಬೆಂಗಳೂರಲ್ಲಿರ್ಬೋದು ಬಾಂಬೆಯಲ್ಲಿರ್ಬೋದು ಕೆ ಆರ್ ಮಾರ್ಕೆಟಲ್ಲಿ ನೀವು ನೋಡ್ಬೋದು ಬೆಂಗಳೂರಲ್ಲಿ ಅಲ್ಲೂ ಎಷ್ಟೋ ಅಂಗಡಿಗಳಿಟ್ಕೊಂಡು ಜೀವನ ಮಾಡುವಂಥವ್ರು ತಳ್ಳೋ ಗಾಡಿ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವಂಥ ನೋಡಿದ್ದೀರ ಪರಾಯ ವ್ಯವಸ್ಥೆ ಮಾಡಿಬಿಟ್ಟು ನೀವು ಮಾಡಿ ಏನು ಬೇಕಾದ್ರಿಗೆ ಮತ್ತೊಮ್ಮೆ ನಾನು ಸುಮಾರು ಮಾತುಗಳು ಹೇಳೋದು ಇದೆ ತಮಗೆಲ್ಲ ತಿಳಿದಿರೋ ಪ್ರಕಾರ ಎನ್ ಜಿ ರೋಡು ಆಯಿತು ಆ ಸಮಯದಲ್ಲಿ ಎರಡು ದಿವಸ ಹಗಲು ರಾತ್ರಿ ನಾನು ಡಾಕ್ಟರ್ ಪ್ರಭು ಜೊತೆಯಲ್ಲಿ ನಿಂತ್ಕೊಂಡು ಅಲ್ಲಿರುವಂಥ ಪೋಲ್ಸ್ ಎಲ್ಲ ಶಿಫ್ಟ್ ಮಾಡೋವಂಥದ್ದು ರೋಡ್ ಎಕ್ಸ್ಚೇಂಜ್ ಮಾಡೋವಂಥದ್ದು ಕಾಂಕ್ರೀಟ್ ಹಾಕಿರುವಂಥದ್ದು ಗೋರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟಾರ್ ಹಾಕಿರುವಂಥದ್ದು ಇನ್ನೇನು ನಮ್ಮ ಗಜಾನ ಇದು ಚೌಕ್ ಇದೆ ಅದರಲ್ಲೆಲ್ಲ ಟಾರ್ ಹಾಕಿರುವಂಥದ್ದು ನ್ಯಾಷನಲ್ ಹೈವೇಸ್ ಹೋಗಿ ಮಾತಾಡಿ ಆ ಸಮಯದಲ್ಲಿ ಹಾಕ್ಸಿರೋ ನೀವು ನೋಡ್ಬೋದು ಯಾಕಂದರೆ ಪಬ್ಲಿಕ್ ಇಂಟ್ರೆಸ್ಟ್ ನಮಗೆ ಅಷ್ಟೇ ನಮಗೇನು ಅದರಲ್ಲಿ ನಮ್ಮ ಮನೆ ಹತ್ರ ಏನು ರೋಡ್ ಬೀಳ್ತಾ ಇಲ್ಲ ಆ ಸಮಯದಲ್ಲಿ ಜೆ ಕೆ ಕೃಷ್ಣ ರೆಡ್ಡಿ ಅವ್ರು ಶಾಸಕರು ಹಾಕಿದ್ರು ಅವ್ರಿಗೂ ಹೇಳಿ ಅಲ್ಲಿ ಕರ್ಕೊಂಡು ಹೋಗಿ ಪ್ರಭು ಡಾಕ್ಟರ್ ಪ್ರಭು ಅವ್ರು ಕಳೆದರು ಎಲ್ಲ ಮಾಡಿದ್ದೇನೆ ನಾವು ಕೆಲಸ ಇವತ್ತು ಯಾಕೆ ಈಗ ಹೇಳ್ತಾ ಇದ್ದೀವಿ ಅಂದರೆ ಆವತ್ತು ಅವ್ರು ಕನ್ವಿನ್ಸ್ ಮಾಡಿದ್ರು ಅವರು ರಿಲೇಶನ್ಸ್ ಯಾರ್ಯಾರಿದ್ರು ಬಂಗಾರ ಅಂಗಡಿ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಅಲ್ಲಿದ್ದೆಲ್ಲ ಎಂಕ್ರೋಶ್ಮೆಂಟ್ಸ್ ತೆಗೆಸಿ ಪದ್ದಲ್ಲಿ ಹಾಕಿಸಿ ಪೋಲ್ಸೆಲ್ಲ ಶಿಫ್ಟ್ಸ್ ಮಾಡಿ ಎಲ್ಲ ನಮ್ಮ ನಮ್ಮ ಹಂತವರ್ಗೇನೂ ಆಗತ್ತೆ ನಾವು ಸಹಾಯ ಮಾಡುವಂಥದ್ದು ನಾವು ಮಾಡಿದ್ದೀವಿ ಈಗಲೂ ಜವಾಬ್ದಾರಿಯಾಗಿ ಹೇಳ್ತೀನಿ ಯಾವುದೇ ರೀತಿಯಲ್ಲಿ ದಬ್ಬಾಳಿಕೆ ಆಗಬಾರ್ದು ನೀವೇನೇನು ತೆಗಿಬೇಕು ಎಲ್ಲೆಲ್ಲಿ ತೆಗಿಬೇಕು ಎಷ್ಟೆಷ್ಟು ತೆಗಿಬೇಕು ಎಷ್ಟು ಮೀಟ್ರ್ ಫುಟ್ಪಾತ್ ಬರ್ತಾಯಿದೆ ಏನು ಹಾಕ್ತಾಯಿದ್ದೀರ ಅದರ ಮೇಲೆ ಹಾಕ್ತಾ ಇದ್ದೀರಾ ಅಥವಾ ಸಂಗಮನ್ಮಾರ್ ಮಾರ್ಬಲ್ ಹಾಕ್ತಾ ಇದ್ದೀರಾ ಎಸ್ ಎಸ್ ಗ್ರಿಲ್ಸ್ ಇದ್ದೀರಾ ಎಮ್ ಎಸ್ ಗ್ರಿಲ್ಸ್ ಇದ್ದೀರಾ ಅನ್ನೋದೆಲ್ಲ ಬೇಕು ಮಾಹಿತಿ ಕೊಡಿ ಜನರು ಕೇಳಿ ಅಥವಾ ನೀವು ನಿಮಗೆ ಕಾಳಜಿ ಇದ್ದಿದ್ದರೆ ನಿಜವಾದ ಕಾಳಜಿ ಇದ್ದಿದ್ರೆ ಒಂದು ಡಬಲ್ ರೋಡ್ ಏನಿದೆ ಬೆಂಗಳೂರು ರೋಡು ಆ ಮಾದರಿಯಾಗಿ ಮಾಡಿ ಅದು ಆ ರೋಡ್ನ ಒಂದು ಮಾದರಿಯಾಗಿ ಮಾಡಿ ತೋರಿಸಿ ಈ ರೀತಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಬಹುದಾಗಿತ್ತು ನೀವು ಮಾಡಿಲ್ಲ ಎಲ್ಲ ಕಡೆ ಬಿಡ್ತಾ ಇದ್ದೀರಾ ಸಂತೋಷ ಆದರೆ ಈ ಯಾರೋ ಸೋಮಾರಿ ಕಂಟ್ರಾಕ್ಟ್ಗಳು ಕೊಟ್ಟಿದ್ದಾರೆ ರೋಡ್ಗಳು ಹಾಕಕ್ಕೆ ನಾಲ್ಕು ತಿಂಗಳಾಗಿದೆ ಒಂದು ಕಡೆ ಮೂರು ತಿಂಗಳಾಗಿದೆ ಇದೇ ನಮ್ಮ ಕೀರ್ತಿ ನಗರ್ ರೋಡು ಸುಮಾರು ಒಂದು ತಿಂಗಳು ನಮ್ಗೆ ಸತಾಯಿಸ್ದ ಇವಾಗ ಚರ್ಚ್ ಶ್ರೀಟ್ ಎಲ್ಲ ಅಲ್ಲೂ ಸತಾಯಿಸ್ತಾ ಇದ್ದಾನೆ ಯೂಸ್ಲೆಸ್ ಅವನು ಯಾವನು ಅಂತ ಕಾಂಟ್ರಾಕ್ಟರ್ ಕೊಟ್ಬಿಟ್ರೆ ಏನು ಗತಿ ಇಲ್ಲಿ ಮತ್ತೆ ಏನ್ ಆಗೋದು ಜನರು ಆಗೋದು ಮತ್ತೆ ಈಗಲೇ ವ್ಯಾಪಾರ ಸಾಪಾರಗಳಿಲ್ದನ್ನು ಸಾಯ್ತಾ ಇದ್ದಾರೆ ನೀವು ಮಾಡಿ ಅಭಿವೃದ್ಧಿ ಕೆಲಸಕ್ಕೆ ನಾವು ಯಾವತ್ತು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಇಂಥ ಕಮಿಷನರ್ ನಮ್ಗೆ ಬೇಕಂತ ನಾವು ಹೇಳ್ತೀವಿ ಒಳ್ಳೆ ಕೆಲಸಗಳು ಮಾಡಿದ್ರಪ್ಪ ಈಗಲೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಆದರೆ ನೀವೇನು ಮಾಡ್ತಾ ಇದ್ದೀರಾ ಆ ವೇ ಇದೆ ಅಲ್ಲ ಆ ದಾರಿ ಆ ಸರಿ ಇಲ್ಲ ಜನ ಕನ್ವಿನ್ಸ್ ಮಾಡಿ ಜನರ ಜೊತೆಯಲ್ಲಿ ವಿಶ್ವಾಸ ತಗೊಳ್ಳಿ ಏನ ನಿಮ್ಗೆ ಪ್ರಶಸ್ತಿ ಕೊಟ್ಬಿಡ್ತಾರಾ ಆ ಸರ್ಕಾರದಿಂದ ಏನು ದೊಡ್ಡದಾಗಿ ಒಂದು ಪ್ರಶಸ್ತಿ ಕೊಡ್ತಾರಾ ನಿಮಗೆ ಸಾಧನೆ ಇಲ್ಲ ಆದರೆ ನೀವು ಈ ತಾಲೂಕು ಅವರು ಈ ಅವರು ಏನು ಒಂದು ಸಾಧನೆ ಮಾಡಬೇಕು ನೀವು ಬಂದಿದ್ದೀರಾ ನಾವು ಈ ನಗರದವರು ನಾವು ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ ಕೋಟ ರೂಪಾಯಿ ದುಡ್ಡು ತಗೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ ಬರಲಿ ಸಂತೋಷ ಅದೇ ಹೇಳ್ದಲ್ಲ ಗಾದೆ ಸೊಸೆ ಕಣ್ಮರು ಜನ್ಮ ಕೊಡ್ತೀವಿ ಅಂದರೆ ಅತ್ತೆ ಬೇಡ ಅಂತಲ್ಲ ಸದ್ಯಕ್ಕೆ ಮಾಡಿ ನಮ್ಮ ಕರ್ತವ್ಯ ಅದು ನಾವು ಜನರ ಹಿತ ಕಾಪಾಡುವಂಥ ನಮ್ಮ ಕರ್ತವ್ಯ ಡೆವಲಪ್ಮೆಂಟ್ ಮಾಡೋವಂತ ನಮ್ಮ ಕರ್ತವ್ಯ ಇವತ್ತು ಚಿಂತಾಮಣಿ ಡೆವಲಪ್ ಆಗಿದೆ ಅಂದರೆ ನಮ್ಗೆ ಗೌರವ ಚಿಂತಾಮಣಿ ಇರೋವಂಥ ಎಲ್ಲಾರಿಗೂ ಗೌರವ ನಮಗೆ ಈ ಪ್ರಶ್ನೆಗಳು ಕೇಳಿ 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 ನಾವು ಕೇಳಿ ಕೇಳಿ ಸಾಕಾಗಿ ಬಿಡ್ತಾ ಇದ್ದೀವಿ ಯಾಕೆ ಬೇಕಾಗಿತ್ತು ಇಂಥವೆಲ್ಲ ಅನೌನ್ಸ್ಮೆಂಟ್ ಮಾಡುವಾಗ ಸ್ಥಳ ಪರಿಶೀಲನೆ ಮಾಡಬೇಕು ಮತ್ತೆ ಹೇಳ್ತಾ ಇದ್ದೀನಿ ಸ್ಥಳ ಪರಿಶೀಲನೆ ಮಾಡಿ ಎಷ್ಟೆಷ್ಟು ತೆಗಿಬೇಕು ಏನೇನು ತೆಗಿಬೇಕು ಶೀಟ್ಸ್ ಇದ್ರೆ ಎಷ್ಟು ಶೀಟ್ಸ್ ತೆಗಿಬೇಕು ಯಾಕಂದ್ರೆ ನಾಳೆ ಬಿಸಿಲು ಮಳೆ ಬಂದರೆ ಏನು ಹಾಕ್ಕೊಳ್ಳೋದವ್ರುಸೋಲಿಂದ ಏನೇನು ಹಾಕ್ಕೊಡ್ತೀರಾ ಹಾ ಇಲ್ವಲ್ಲ ಅದೆಲ್ಲ ನಾವು ಯೋಚನೆ ಮಾಡಬೇಕಾಗಿದೆ ಯಾರಿಗೂ ತೊಂದರೆ ಆಗ್ದಂಗೆ ಅಭಿವೃದ್ಧಿ ಪರವಾಗಿ ನಾವೆಲ್ಲ ಇದ್ದೀವಿ ಎಲ್ಲ ಮೂವತ್ತೊಂದು ಸದಸ್ಯರು ನಾವು ಅಭಿವೃದ್ಧಿ ಪರವಾಗಿ ಇದ್ದೀವಿ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ನಿಮ್ಮ ನಡೆ ಅಭಿವೃದ್ಧಿ ಕಡೆ ಇರಬೇಕು ಗೊತ್ತು ಗುಬ್ಬಚ್ಚಿ ಮೇಲೆ ಗದಪ್ರಹಾರ ಥರ ಇರಬಾರ್ದು ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು